ಮೀಸಲಾತಿ ಪದಕ್ಕೆ ಸಂಬಂಧಿಸಿದಂತೆ ಹಲವಾರು ಜನರಲ್ಲಿ ಗೊಂದಲಗಳಿವೆ. ಆ ಗೊಂದಲಗಳ ಮೂಲ ಕೆದಕಿ ನೋಡಿದಾಗ ಮೀಸಲಾತಿ ಅನ್ನುವಂಥ ಪದ ಯಾವಾಗ ಈ ದೇಶದಲ್ಲಿ ವರ್ಣಾಶ್ರಮ ಪದ್ಧತಿ ಬಂತೋ, ಯಾವಾಗ ಜಾತಿ ಪದ್ಧತಿ ಬಂತೋ, ಅವಾಗಿಂದ ಈ ಮೀಸಲಾತಿ ಅನ್ನುವ ಶಬ್ದ ಹುಟ್ಕೋತು. ವರ್ಣಾಶ್ರಮ ಪದ್ಧತಿ ಪ್ರಕಾರ ಬ್ರಾಹ್ಮಣರು ವೇದಾಧ್ಯಯನ ಅಥವಾ ಓದು ಶಿಕ್ಷಣವನ್ನು ಪಡಿಬೇಕು, ಅದನ್ನು ಬಿಟ್ಟು ಬೇರೆಯವರು ಪಡಿಬಾರ್ದು ಅನ್ನುವಂಥದ್ದು. ಕ್ಷತ್ರಿಯರು ಏನು ಅಂತ ಕೇಳಿದ್ರೆ ಸೈನ್ಯವನ್ನು ಸೇರಬೇಕು, ಸೈನ್ಯಾಧಿಕಾರಿ ಆಗ್ಬೋದು, ರಾಜ ಆಗ್ಬೋದು, ಕ್ಷತ್ರಿಯರು ಬಿಟ್ಟರೆ ಮತ್ತಾರು ಆಗಬಾರ್ದು ಅನ್ನುವಂಥದ್ದು. ಆಗಲೇ ವೈಶ್ಯರು ಬಂದಾಗ ಅವರು ವ್ಯಾಪಾರವನ್ನು ಮಾಡೋಕ್ಕೆ ಸೀಮಿತ, ವ್ಯಾಪಾರ ಅವರು ಬಿಟ್ಟರೆ ಯಾರು ಮಾಡಬಾರ್ದು, ಸಾಧ್ಯ ಆದರೆ ಅವ್ರಿಗಿಂತ ಮೇಲ್ವರ್ಗದವರಾಗಿರುವಂಥ ಬ್ರಾಹ್ಮಣರು ಏನು ಕ್ಷತ್ರಿಯರು ಮಾಡ್ಬೋದು ಅನ್ನುವಂಥ ಒಂದು ನಿಯಮ ಇತ್ತಲ್ಲ ಅದು. ಕೊನೆಗೆ ಶೂದ್ರರು ಈ ಮೂರು ಜನರ ಒಂದು ಸೇವೆಯನ್ನು ಮಾಡಬೇಕು. ಆದರೆ ಈ ಮೂರು ಜನರಲ್ಲಿ ಮೂರು ಏನಿದೆ, ಅವನು ಸೈನ್ಯಾಧಿಕಾರಿ ಆಗುವಂತಿಲ್ಲ, ರಾಜ ಆಗುವಂತಿಲ್ಲ, ಬ್ರಾಹ್ಮಣರಿಗೆ ಸೀಮಿತವಾಗಿರುವಂಥ ಓದು ಅಧ್ಯಯನ ಶಿಕ್ಷಣವನ್ನು ಪಡೆಯುವಂತಿಲ್ಲ ಅನ್ನುವಂಥ ನಿಯಮವನ್ನು ಉಲ್ಲಂಘನೆ ಮಾಡಿದರೆ ಅವನನ್ನು ಅಗೌರವ ಶಿಕ್ಷೆಗೆ ಒಳಪಡಿಸಲಾಗ್ತಿತ್ತು. ಹಾಗೆ ಅದು ಹಲವಾರು ಶತಮಾನಗಳ ಕಾಲ ಏನು ಮುಂದುವರಿತಾ ಬಂತು. ಮುಂದೆ ಜಾತಿ ಪದ್ಧತಿ ಬಂದಾಗ, ಜಾತಿ ಪದ್ಧತಿ ಮೊಟ್ಟ ಮೊದಲಿಗೆ ಕಾಯಕಗಳ ಆಧಾರದ ಮೇಲೆ ನಡೆದಿರುವಂಥ ಜನಜೀವನವನ್ನು ಆ ಕಾಯಕಗಳ ಆಧಾರದ ಮೇಲೆ ಜಾತಿ ಅಂತ ಗುರುತಿಸಿ ಅಂಥ ಒಂದು ಅವರು ಮಾಡುವ ಕಾಯಕವನ್ನೇ ಆ ಕಾಯಕಕ್ಕೆ ಸೀಮಿತ ಮಾಡುವಂಥದ್ದು ಜಾತಿ ಪದ್ಧತಿ. ಕುರಿ ಕಾಯುವವನು ಕುರುಬ, ಅವನು ಅದನ್ನೇ ಮಾಡ್ತಾ ಹೋಗ್ಬೇಕು, ಬೇರೆದು ಮಾಡೋದಿಲ್ಲ. ಬೇರೆ ಉದ್ಯೋಗ ಮಾಡಿದ್ರು ಅವನನ್ನು ಮೂಲ ಏನು ಕುರಿ ಕಾಯುವ ವೃತ್ತಿಯ ಕುರುಬ ಹೆಸರಿನಿಂದ ಕರೆಯಲಾಗ್ತಿತ್ತು. ಹಾಗೇನೆ ಗಂಗಾ ಮತಸ್ಥ ಬಂದಾಗ ಮೀನುಗಾರಿಕೆ ಮಾಡುವಂಥವನು ಅಥವಾ ಮೀನು ಹಿಡಿಯುವಂಥವನು, ಅವನು ಕೂಡ ಏನು ಅಂತ ಕೇಳಿದ್ರೆ ಯಾವುದೇ ಮತ್ತೆ ಮಧ್ಯೆ ಯಾವುದೇ ವೃತ್ತಿಯನ್ನು ಬದಲಾವಣೆ ಮಾಡಿದ್ರು ಕೂಡ ಅವನನ್ನು ಅದೇ ಹೆಸರಿನಿಂದ ಕರಿತಿತ್ತು ಅಥವಾ ಬೇರೆ ವೃತ್ತಿ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಇನ್ನು ಎಣ್ಣೆಯಿಂದ ಗಾಣವನ್ನು ತೆಗೆಯುವಂಥ ಒಂದು ಪದ್ಧತಿ ಅಥವಾ ತೆಗೆಯುವ ವ್ಯಕ್ತಿ ಸಮುದಾಯವನ್ನು ಗಾಣಿಗ ಅಂತ ಕರಿತಾ ಇದ್ರು. ಅವ್ರಿಗೆ ಆ ವೃತ್ತಿ ಬಿಟ್ಟು ಬೇರೆ ವೃತ್ತಿ ಇರಲಿಲ್ಲ. ಆದರೆ ಅದನ್ನೇ ಕಾಲಾಂತರದಲ್ಲಿ ಜಾತಿಯನ್ನಾಗೆ ಮಾಡಿದ್ರು. ಹೀಗಾಗಿ ಮೀಸಲಾತಿ ಎನ್ನುವ ಪದಕ್ಕೆ ಅಥವಾ ಮೀಸಲಾತಿ ಅನ್ನೋದಕ್ಕೆ ಶತಶತಮಾನಗಳ ಹಿನ್ನೆಲೆ ಇದೆ, ಶತಶತಮಾನಗಳ ಹಿನ್ನೆಲೆ ಇದೆ. ಹಾಗಾಗಿ ಮೀಸಲಾತಿ ಅನ್ನುವಂಥದ್ದು ಇವತ್ತು ನಿನ್ನೆಯದಲ್ಲ.
ಆದರೆ ನಾವು ಗಮನಿಸಬೇಕು, ಬುದ್ಧನ ಕಾಲದಲ್ಲಿ ಜಾತೀಯತೆಯೂ ಇರಲಿಲ್ಲ, ವರ್ಣಾಶ್ರಮವೂ ಇರಲಿಲ್ಲ. ಬಸವಣ್ಣನವರ ಕಾಲದಲ್ಲಿ ಜಾತೀಯತೆ ವರ್ಣಾಶ್ರಮವೂ ಇತ್ತು, ಜಾತೀಯತೆಯೂ ಇತ್ತು. ಅವುಗಳ ವಿರುದ್ಧ ಬಹುದೊಡ್ಡ ಸಮರವನ್ನು ಸಾರಿದವರು ಬಸವಣ್ಣ ಮತ್ತು ಶರಣರು. ಅದಾದ ಮೇಲೆ ಅಂಬೇಡ್ಕರ್ ಅವರು ಇವೆಲ್ಲ ವ್ಯವಸ್ಥೆ ವಿರುದ್ಧ ತಮ್ಮ ಜಾಣ್ಮೆಯನ್ನು, ತಮ್ಮ ಪ್ರತಿಭೆಯನ್ನು ಸಂವಿಧಾನದ ರೂಪದಲ್ಲಿ ನೀಡಿ ಎಲ್ಲರಿಗೂ ಅಂಬೇಡ್ಕರ್ ಅವರು ತಮ್ಮ ಉದಾತ್ತವಾದ ನಿಲುವು ಮತ್ತು ತಮ್ಮ ಪ್ರತಿಭೆಯಿಂದ ಎಲ್ಲ ಕ್ಷೇತ್ರದಲ್ಲಿ, ಎಲ್ಲ ವರ್ಗದಲ್ಲಿ, ಎಲ್ಲ ವರ್ಗದವರಿಗೂ, ಎಲ್ಲ ಭಾಷಿಕರಿಗೂ ಕೂಡ ನ್ಯಾಯವನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಸಂವಿಧಾನವನ್ನು ಬರೆದರು. ಆ ಸಂವಿಧಾನದ ಮೂಲ ಆಶಯ ಉದ್ದೇಶ ಎಲ್ಲ ಸಮುದಾಯಗಳು, ಎಲ್ಲ ಜನರು ಏಳಿಗೆಯನ್ನು ಹೊಂದಬೇಕು, ಅವರು ತಮ್ಮದೇ ಆಗಿರುವಂಥ ಕೊಡುಗೆಯನ್ನು ನೀಡಬೇಕು, ಎಲ್ಲ ಕ್ಷೇತ್ರದಲ್ಲೂ ಎಲ್ಲರಿಗೂ ಮುಕ್ತವಾಗಿರುವಂಥ ಅವಕಾಶವನ್ನು ನೀಡಬೇಕು ಅನ್ನುವಂತಹ ಒಂದು ಮಹತ್ವದ ಉದ್ದೇಶವೇ ಇದಕ್ಕೆಲ್ಲ ಮೂಲ ಕಾರಣ ಆಗಿದೆ. ಹಾಗಾಗಿ ಮೀಸಲಾತಿ ಅಂದರೆ ಕೆಲವು ಜನರಿಗೆ ಸಂವಿಧಾನ ಜಾರಿಗೆ ಬಂದ ಮೇಲೆ, ಅಂಬೇಡ್ಕರ್ ಅವರು ಸಂವಿಧಾನ ಬರೆದ ಮೇಲೆ ಬಂದಿರುವಂಥದ್ದು ಅನ್ನುವಂಥ ತಪ್ಪು ಕಲ್ಪನೆ ಇದೆ. ಆದರೆ ಅದಕ್ಕಿಂತ ಹಿಂದೆ, ಅಂಬೇಡ್ಕರ್ ಅವ್ರಿಗಿಂತ ಹಿಂದೆ ಮೀಸಲಾತಿ ಅನ್ನೋದು ಕೆಲವು ವರ್ಗದ ಸ್ವತ್ತಾಗಿತ್ತು. ಆದರೆ ಸಂವಿಧಾನ ಜಾರಿಗೆ ಬಂದ ಮೇಲೆ, ದೇಶ ಸ್ವತಂತ್ರ ಆದಮೇಲೆ ಏನಂತ ಕೇಳಿದ್ರೆ ಎಲ್ಲ ವರ್ಗಕ್ಕೂ ಎಲ್ಲ ಕ್ಷೇತ್ರದಲ್ಲೂ ಅವಕಾಶ ಸಿಗ್ತಾ ಇದೆ. ಹಾಗಾಗಿ ಈಗಿನ ಮೀಸಲಾತಿ ಒಂದು ಸಂಪೂರ್ಣವಾಗಿದೆ, ಪರಿಪೂರ್ಣವಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.